ಈಗ ಲೋಕಾರ್ಪಣೆಯಾಗ್ತಾ ಇದೆ. ಖಾಜಿ ಅಬ್ದುಲ್ ಖಾದರ್ ಮುಸ್ಲಿಯಾರ್ ಬಂಬ್ರಾಣ, ಪ್ರಾಂಶುಪಾಲರು, ಇಮಾಮ್ ಶಾಫಿ ಅಕಾಡೆಮಿ, ಕುಂಬ್ಳೆ, ಬಹುಮಾನ್ಯರಾದ ಸೈಯದ್ ಇಸ್ಮಾಯಿಲ್ ತಂಗಲ್ ಉಜಿರೆ, ಅಧ್ಯಕ್ಷರು, SMA Karnataka ರಾಜ್ಯ, ಸೈಯದ್ ಸಾಬಿಕ್ ಅಲಿ ಶಿಹಾಬ್ ತಂಗಲ್ ಪಾಣಕ್ಕಾಡ್, ಸೈಯದ್ ಇಸ್ಹಾಕ್ ತಂಗಲ್ ಇಟ್ಟಿಕುಳಂ, ಖಾಜಿ ಅಬ್ದುಲ್ ಖಾದರ್ ಮುಸ್ಲಿಯಾರ್, ಸೈಯದ್ ಮುಖ್ತಾರ್ ತಂಗಲ್, ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ, ಖಾಜಿ, ಉಡುಪಿ ಚಿಕ್ಕಮಗಳೂರು, ಮಹಮೂದ್ ಫೈಜಿ ವಯನಾಡು, ಮೊಹಮ್ಮದ್ ಅಲಿ ಸಖಾಫಿ ಅಶ್ಅರಿಯಾ, ದಾವೂದ್ ಹನೀಫಿ ಮುದರ್ರಿಸ್ ವಿಟ್ಲ, ಅಬ್ಬಾಸ್ ಮದನಿ ವಿಟ್ಲ.
ನಮ್ಮ ತುಂಬ ವರ್ಷದ ಕನಸುಗಳಾಗಿತ್ತು, ವಿಟ್ಲದಲ್ಲಿ ಒಂದು auditorium ಮಾಡಬೇಕು ಎಂಬ ಕನಸುಗಳನ್ನು ಕಾಣುವುದು ಹಲವು ವರ್ಷಗಳಾಗಿತ್ತು. ಅದನ್ನು ಅಲ್ಲಾಹು ತಾಲ ನೆರವೇರಿಸಿಕೊಟ್ಟದ್ದು ಇವತ್ತಿನ ಈ ಸಮಯದಲ್ಲಿ ಆಗಿರುತ್ತದೆ. ಅಲ್ಲಾಹುವಿನಿಗೆ ಎಷ್ಟು ಸ್ತುತಿಯನ್ನು ನಾವು ಅರ್ಪಿಸಿದರೂ ಸಾಕಾಗಲಿಕ್ಕಿಲ್ಲ. 1991ರಲ್ಲಿ ಊರು ಬಿಟ್ಟು ಗಲ್ಫಿಗೆ ಹೋದಾಗ ವಿಟ್ಲದಲ್ಲಿ ಒಂದು ಸ್ಥಳವನ್ನು ಖರೀದಿಸಬೇಕು, ಅಲ್ಲಿ ಒಂದು ಆಫೀಸ್ ಮಾಡಬೇಕು ಎಂಬ ಕನಸನ್ನು ಹೊತ್ತು ನಾವು ಯಾವಾಗಲೂ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಬೇಕು. ಕನಸುಗಳು ನಾವು ಕಾಣುವುದಾದರೆ ಅದನ್ನು ಈಡೇರಿಸುವುದು ಅಲ್ಲಾಹು ಆಗಿರುತ್ತದೆ. ಆದ್ದರಿಂದ ಕನಸು ಕಾಣುವುದರಲ್ಲಿ ನಾವು ಯಾವಾಗಲೂ ಹಿಂಜರಿಯಬಾರದು. ಆ ಒಂದು ಕನಸಾಗಿತ್ತು, ವಿಟ್ಲದಲ್ಲಿ ಸ್ಥಳ ಖರೀದಿಸಬೇಕು, ಬಿಲ್ಡಿಂಗ್ ಮಾಡಬೇಕು, ಮನೆ ಮಾಡಬೇಕು ಎಂಬ ಕನಸಾಗಿತ್ತು. ಅಲ್ಹಮ್ದುಲಿಲ್ಲಾ, ಅದನ್ನು ಅಲ್ಲಾಹು ತಾಲ ಪೂರ್ತಿಗೊಳಿಸಿಕೊಟ್ಟಿದ್ದಾನೆ. ಅಲ್ಲಾಹುವಿನಿಗೆ ಸ್ತುತಿಯನ್ನು ಅರ್ಪಿಸ್ತಾ ಇದ್ದೇನೆ. ಕಳೆದ ಕೊರೋನಾ ಟೈಮಿಂಗಿನ ಮೊದಲು ನಾನು ಮತ್ತು ನನ್ನ ಭಾವನಾದ ಸ್ಟೈಲ್ ಪಾಕ್ ಹಾಜಿಯವರು ಹೀಗೆ ಮಾತನಾಡುವಾಗ, ಇಲ್ಲಿ ಒಂದು ಆಡಿಟೋರಿಯಂನ ಅವಶ್ಯಕತೆ ಇದೆ, ಜನರೆಲ್ಲರೂ ತುಂಬ ಕಷ್ಟಪಟ್ಟು ದೂರದ ಊರಿಗೆ ಹೋಗಿ ನಮ್ಮ ವಿಟ್ಲ ಪರಿಸರದಲ್ಲಿ ನಮಗೆ ಬೇಕಾದಂತಹ ಸೌಲಭ್ಯವಿರುವಂತಹ ಒಂದು auditorium ಇಲ್ಲದ ಕಾರಣದಿಂದ ಅದನ್ನೊಂದು ಮಾಡುವ ಎಂಬ ಆಲೋಚನೆಯನ್ನು ನಾನು ನನ್ನ ಭಾವನಾದ ಸ್ಟೈಲ್ ಪಾಕ ಹಾಜಿಯವರಲ್ಲಿ ಹೇಳಿದಾಗ, ಮಾತನಾಡಿದಾಗ ಅವರು ಅದಕ್ಕೆ 100% ಓಕೆ ಮಾಡಿ ಸ್ಟಾರ್ಟ್ ಮಾಡುವ ಎಂದು ಹೇಳಿದಾಗ ಬಹುಮಾನ್ಯರಾದ ಸೈಯದ್ ಕುಟುಂಬದ ಅಲಿ ತಂಗಲ್ರವರನ್ನು ಕರೆದು ಅದಕ್ಕೆ ಒಂದು ಶಂಕುಸ್ಥಾಪನೆಯನ್ನು ನಾವು ಮಾಡಿದೆವು. ಕಳೆದ 3 ವರ್ಷಗಳ ಕಾಲ ಕೆಲಸ ಸ್ಥಗಿತವಾದರೂ ಅಲ್ಹಮ್ದುಲಿಲ್ಲಾ ಅದಕ್ಕಿಂತ ನಂತರ ಬಹಳ ವೇಗವಾಗಿ ಕೆಲಸವನ್ನು ಮುಗಿಸಿ ಇಂದಿಗೆ ಒಂದು ಉದ್ಘಾಟನಾ ಸಮಾರಂಭವನ್ನು ಮಾಡಲಿಕ್ಕೆ ನಾವು ತೀರ್ಮಾನಿಸಿದ್ದೇವೆ. ಅಲ್ಲಾಹು ತಾಲ ಅದನ್ನು ಪೂರ್ತಿಗೊಳಿಸಿಕೊಟ್ಟಿದ್ದಾನೆ. ನಮ್ಮ ಈ ಒಂದು ಬಿಲ್ಡಿಂಗ್ ಆಗಬೇಕಾದರೆ ಇದಕ್ಕೆ ಅನೇಕ ಜನರ ದುವಾಗಳಿದ್ದವು, ಅನೇಕ ಜನರ ಆಶೀರ್ವಾದಗಳಿದ್ದವು. ನಮ್ಮ ಹಿರಿಯರ ಆಶೀರ್ವಾದವೂ ಕೂಡ ಇದರಲ್ಲಿ ಬಹುಪಾಲು ಇತ್ತು. ಆ ಹಿರಿಯರಲ್ಲಿ ನನ್ನ ತಂದೆ ತಾಯಿಯವರು ಈಗ ಇಲ್ಲ ಎಂಬುದು ಒಂದು ದುಃಖಕರವಾದ ವಿಷಯವಾಗಿದೆ. ಅದೇ ಪ್ರಕಾರ ನಮ್ಮ ಪಾರ್ಟ್ನರ್ ಆದಂತಹ ಸ್ಟೈಲ್ ಪಾರ್ಕ್ ಹಾಜಿಯವರ ತಂದೆ ತಾಯಿಯು ಕೂಡ ಈ ಊರು ಈಗ ಇಲ್ಲ, ಅವರು ಪರಲೋಕದಲ್ಲಿದ್ದಾರೆ. ಅವರಿಗೆ ಅಲ್ಲಾಹು ತಾಲ ಅವರ ಆಹಾರವನ್ನು ಒಳ್ಳೆಯದು ಮಾಡಲಿ ಎಂದು ಪ್ರಾರ್ಥಿಸುತ್ತಾ, ಈ ಎಲ್ಲದರ ವಿಷಯದಲ್ಲಿ ಬ್ಯಾಕಿನಲ್ಲಿಯೂ ನಮಗೆ ಸಪೋರ್ಟ್ ಮಾಡಿದ್ದು ನಮ್ಮ ತಂದೆ ತಾಯಿಯವರಾಗಿದ್ದಾರೆ, ನಮ್ಮ ಕುಟುಂಬದವರಾಗಿದ್ದಾರೆ. ಏನೇ ವಿಷಯಗಳು ಬಂದಾಗಲೂ, ಯಾವ ವಿಷಯದಲ್ಲಿ ನಾವು ಮಾತನಾಡಿದಾಗಲೂ ನಮಗೆ ಫುಲ್ ಸಪೋರ್ಟ್ ನೀಡಿ ಅದು ಮಾಡಬೇಕು, ಇದನ್ನು ಮಾಡಬೇಕು, ಅಲ್ಲಾಹು ತಾಲ ಪೂರ್ತಿ ಮಾಡಿಕೊಳ್ಳುತ್ತಾನೆ ಎಂಬ ಉದ್ರೇಕವನ್ನು ನಮಗೆ ನೀಗಿಸಿಕೊಡುತ್ತಾ ನಮಗೆ ಬೇಕಾದಂತಹ ಎಲ್ಲ ಸಪೋರ್ಟ್ ಮಾಡಿ ಅಲ್ಹಮ್ದುಲಿಲ್ಲಾ ಇವತ್ತಿಗೆ ಅದು ನಮ್ಮ ಕನಸು ನನಸಾಗಿದೆ.
ಪಾಲುದಾರರಾದ ಇಬ್ರಾಹಿಂರವರು ಇದರ ಆರಂಭದಿಂದ ಈ ದಿನವರೆಗಿನ ಎಲ್ಲ ಆಗುಹೋಗುಗಳನ್ನು ನಮ್ಮೊಂದಿಗೆ ಮೆಲುಕು ಹಾಕಿ ಅವರ ಬ್ರೈಟ್ ಇಬ್ರಾಹಿಂ ಹಾಗೂ ಪಾಲುದಾರರಾದ ಸ್ಟೈಲ್ ಪಾರ್ಕ್ ಅಬ್ದುಲ್ಲಾ ಹಾಜಿ ಅವರ ತಂದೆ ತಾಯಿಗಳನ್ನು, ಮರಣ ಹೊಂದಿದಂತಹ ತಂದೆ ತಾಯಿಗಳನ್ನು ನೆನಪಿಸುತ್ತಾ ಅವರಿಗೆ ಬೇಕಾಗಿ ಪ್ರಾರ್ಥಿಸುತ್ತಾ ಈ ಒಂದು ವಿಟ್ಲಪೇಟೆಯ ರಾಜಬೀದಿಗೆ ತಾಗಿಕೊಂಡು ಈ ಒಂದು ನಾಡಿನ ಹೃದಯ ಭಾಗದಲ್ಲಿ ಎಲ್ಲ ಸುಸಜ್ಜಿತವಾದಂತಹ ಸೌಕರ್ಯಗಳೊಂದಿಗೆ ಎಲ್ಲರಿಗೂ ಅವಶ್ಯವಾಗಿರುವಂತಹ ಇಂತಹ ಒಂದು Bright Auditorium ಅನ್ನು ನಿರ್ಮಿಸಿ ಇಂದು ಒಂದು ಸಮಾಜದ ಸೇವೆ ಎಂದೇ ಹೇಳಬಹುದು.
ಬೆಳೆಯುತ್ತಿರುವಂತಹ ವಿಟ್ಲ ಪಟ್ಟಣಕ್ಕೆ ಹಲವು ಜನರ ಬೇಡಿಕೆಗೆ ಅನುಗುಣವಾಗಿ ಅಗತ್ಯವುಳ್ಳಂತಹ ಒಂದು ಸುಸಜ್ಜಿತವಾದ ಸುಂದರವಾದ ಒಂದು ಸಭಾಂಗಣವನ್ನು ನಿರ್ಮಿಸಿದ್ದಾರೆ. ಇದರ ಕಾರ್ಯಕರ್ತರಿಗೆ ಪ್ರತ್ಯೇಕವಾಗಿ ಜನಾಬ್ ಕೆ ಕೆ ಇಬ್ರಾಹಿಂ ಬ್ರೈಟ್ ಹಾಗೂ ಅವರ ಪಾಲುದಾರರಾದಂತಹ ಜನಾಬ್ RK Abdullah Haji style park ಇವರಿಗೆ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಗಣ್ಯರ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ಅವರಿಗೆ ಶುಭ ಕೋರುತ್ತೇನೆ. ಈಗ ತಾನೇ ಉದ್ಘಾಟನಾ ಭಾಷಣದಲ್ಲಿ ಅವರು ಹೇಳಿದರು, ಹಲವು ವರ್ಷಗಳ ಹಿಂದೆ ಕನಸನ್ನು ಕಂಡಿದ್ದರು, ಭಗವಂತನ ಸೃಷ್ಟಿಕರ್ತನ ಕೃಪೆಯಿಂದ ಅದು ನನಸಾಗಿದೆ. ಈಗ ಇದೊಂದು ನಮ್ಮ ವಿಟ್ಲದ ಪರಿಸರದ ಜನರಿಗೆ ಭಗವಂತ ನಮಗೆ ನೀಡಿದಂತಹ ಒಂದು ಉತ್ತಮ ಕೊಡುಗೆಯಾಗಿದೆ. ಇದರ ಸದುಪಯೋಗ ಆಗಲಿ. ಈ ನಮ್ಮ ಸಹೋದರರು ಏನು ಈ ಸಭಾಂಗಣವನ್ನು ಸಮಾಜಕ್ಕೆ ಕೊಡುವ ಮುಖಾಂತರ ತಮ್ಮ ಒಳ್ಳೆತನವನ್ನು ತೋರಿಸಿದ್ದಾರೋ, ನಾವೆಲ್ಲರೂ ಎಲ್ಲ ಧರ್ಮದವರು ಸೇರಿ ಇವರಿಗೆ ಕೃತಜ್ಞತಾಪೂರ್ವಕವಾಗಿ ನಮ್ಮ ಕೊಡುಗೆಯನ್ನು ಕೊಡುವ ಅಂತ ಹೇಳಲು ಸಂತೋಷ ಪಡುತ್ತೇನೆ.
ವಾಣಿಜ್ಯ ಸಂಘ ವಿಟ್ಲದ ಅಧ್ಯಕ್ಷನಾಗಿರುವಾಗ ಇಲ್ಲಿ ಒಂದು ಸಹೋದರ ಧರ್ಮದ ಒಂದು ಕೊರತೆ ಇತ್ತು. ಇಂತಹ ಒಂದು ಸರ್ವಧರ್ಮವನ್ನು ಸೇರಿಸಿ ಆಗುವಂತಹ ಒಂದು ವಿಶೇಷವಾದ auditorium. ಅದರಲ್ಲಿ ಕೂಡ ನನಗೆ ಈ ಹೆಸರು ನೆನಪು ಬರೋದು ಸ್ಟೈಲ್ ಪಾರ್ಕ್ ಮಾತ್ರ. ಯಾಕೆಂದರೆ ಸ್ಟೈಲ್ ಪಾರ್ಕಿನವರ ಸೇವೆ, ಈ ಸೇವೆಯನ್ನು ಎಷ್ಟು ನೆನೆಸಿದ್ರು ಸಾಲದು. ಆ ಸೇವೆಗೆ ಇದೊಂದು ವಿಟ್ಲಕ್ಕೆ ಒಂದು ಕೊಡುಗೆ. ಅದೇ ರೀತಿ 12 ವರ್ಷದ ಹಿಂದೆ ಪಂಚಲಿಂಗೇಶ್ವರ ದೇವರ ಬ್ರಹ್ಮಕಲಶ ಟೈಮಲ್ಲಿ ಅದ್ಭುತವಾದ ಕೊಡುಗೆಯನ್ನು ಈ ಸ್ಟೈಲ್ ಪಾರ್ಕ್ ಅಥವಾ ಈ ಫ್ಯಾಮಿಲಿ ನಮಗೆ ಕೊಟ್ಟಿದೆ. ಹೇಗೆಂದರೆ ವಿಟ್ಲ ಬ್ಲಾಕ್ ಆಗುವ ಸಂದರ್ಭದಲ್ಲಿ ಒಂದು ನಾವು ಮನವಿ ಮಾಡಿದ್ದೇವೆ ಅವರ ಹತ್ರ. ಅವರು ಹೇಗೆ ಬೇಕಾದರೂ ನಮ್ಮ ಜಾಗದಿಂದ ನೀವು ರೋಡ್ ಮಾಡಿಕೊಂಡು ಹೋಗಿ, ಇದೇ ನಾವು ಬಾಕಿ ಮಾರಿಗೆ ಕನೆಕ್ಷನ್ ಮಾಡಿ ವಿಟ್ಲಪೇಟೆ ಯಾವುದೇ ರೀತಿಯ ಬ್ಲಾಕ್ ಮಾಡದಾಗಿ ಇವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಯಾವುದೇ ಒಂದು ಅಂದರೆ ಮನವಿ ಅಂತ ಒಂದು ಕೇಳಿದ ತಕ್ಷಣ ಸ್ಪಂದಿಸಿ ನಮ್ಮ ವಿಟ್ಲ, ನಾವೆಲ್ಲ ಸಹೋದರರು, ಎಲ್ಲರೂ ಒಂದೇ, ಆ ರೀತಿಯ ಭಾವನೆ ಮುಖಾಂತರ ಅದ್ಭುತವಾದ ಸೇವೆ ಅವ್ರದ್ದು ಆಗ ದೊರಕಿದೆ. ಅದೇ ರೀತಿ ಇನ್ನೊಮ್ಮೆ ಬ್ರಹ್ಮಕಲಶ ಮೊದಲು ಇಲ್ಲಿ ಒಂದು auditorium ಎದ್ದು ನಿಂತಿದೆ. ಇದೆಲ್ಲರಿಗೂ ಎಲ್ಲ ರೀತಿಯೂ ಸರ್ವ ಧರ್ಮದವರನ್ನು ಸೇರಿಕೊಂಡು ಒಳ್ಳೆಯ ಸೇವೆ ಕೊಡುವಂತಾಗಲಿ. ಅದೇ ರೀತಿ ಸ್ಟೈಲ್ ಪಾರ್ಕಿನ ಸೇವೆ ನಿರಂತರವಾಗಿದೆ. ಯಾವುದೇ ವಿಷಯದಲ್ಲಿ ಯಾವುದೇ ವ್ಯವಸ್ಥೆಗೆ ಅವರನ್ನು ಭೇದ ಇಲ್ಲ. ಅದೇ ರೀತಿ ಮುಂದುವರಿಲಿ ಅಂತ ಹೇಳುತ್ತಾ ನನಗೆ ಅವಕಾಶ ಕೊಟ್ಟದಕ್ಕೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.
നമ്മൾ ഈ ഒരുമിച്ച് കൂട്ടിയ ഈ നമ്മുടെ auditorium അത് നല്ലതായിരിക്കുന്ന എല്ലാ സമുദായത്തിലേക്കും ഒരു ഉപകാരമുള്ളതായിരിക്കുന്ന ഒരു ഓഡിറ്റോറിയമായിട്ട് അള്ളാഹു ഇതിനെ നിലനിർത്തി തരുമാറാകട്ടെ. ഇവിടെ അള്ളാഹുവിൻ്റെ ഫضൽ കൊണ്ടിട്ട് ഈ വിട്ല ഇതിൻ്റെ പരിസരത്തുള്ള ആൾക്കാർക്ക് ഇങ്ങനെ ഒരു ഒരുമിച്ച് കൂടാനുള്ളതായിരിക്കുന്ന ഒരു ഏർപ്പാട് ഉണ്ടായിരുന്നില്ല. റബ്ബിൻ്റെ തൗഫീഖ് കൊണ്ട് നമ്മുടെ ബ്രൈറ്റ് ഇബ്രാഹിം ഹാജി അവർകളും അതുപോലെ തന്നെ അവരുടെ അളിയനും മറ്റേ സ്റ്റൈൽ പാർക്ക് ഹാജി അവരെല്ലാം കൂടിയിട്ടുണ്ടാക്കിയ ഒരു ഇത് സമുദായത്തിലേക്ക് വലിയ ഒരു ഉപകാരമുള്ളതായിരിക്കുന്ന ഒരു ഏർപ്പാടായിപ്പോയി. അള്ളാഹു സുബ്ഹാനഹു വ തആല ഇത് നല്ല ബർക്കത്തുള്ള ഒരു ഏർപ്പാടുമായിട്ട് അള്ളാഹു ഇതിനെ നിലനിർത്തി തരുമാറാകട്ടെ. ഇതിൻ്റെ അനുഭവം, ഇതിൻ്റെ ഉപകാരങ്ങളെല്ലാ ആൾക്കാർക്കും ഇതുകൊണ്ട് ഉപകാരം സിദ്ധിക്കാൻ വേണ്ടിയിട്ട് അള്ളാഹു തൗഫീഖ് ചെയ്യട്ടെ എന്ന് ദുആ ചെയ്തുകൊണ്ട് നിർത്തുന്നു. ധാരാളം ആൾക്കാരുടെ സംസാരിക്കാനുണ്ട്, അവർക്കെല്ലാം സമയം വിട്ടുകൊടുക്കുന്നു. അള്ളാഹു സുബ്ഹാനഹു വ തആല.
നമ്മുടെ നാട്ടിൽ എല്ലാവർക്കും സുപരിചിതരാണ് ഈ സ്റ്റൈൽ പാർക്ക് ഗ്രൂപ്പ്. അവർ ചെറിയ ചെറിയ കച്ചവടങ്ങളൊക്കെ തുടങ്ങി ഇന്ന് വലിയ നിലവാരത്തിലേക്ക് എത്തിയിരിക്കുകയാണ്. ಸಣ್ಣ ಸಣ್ಣ ಪುಟ್ಟ ಪುಟ್ಟ ವ್ಯಾಪಾರಗಳನ್ನು ಮಾಡಿ ಈಗ ಸ್ವರ್ಣ ಲಿಪಿಯಲ್ಲಿ ಉಲ್ಲೇಖಿಸಬೇಕಾದಂತಹ ರೀತಿಯ ಉತ್ತಮವಾದ ಒಂದು ಕಾರ್ಯವನ್ನು ಈ ವಿಟ್ಲದಲ್ಲಿ ಅವರು ನಿರ್ವಹಿಸಿದ್ದಾರೆ. ಇದಕ್ಕೆ ಕಾರಣ ಆ ಒಂದು ಕುಟುಂಬದ ಜನರ ತಾಳ್ಮೆ, ಅವರ ಸಹನೆ, ಅವರ ಪ್ರಸನ್ನವಾದ ಮುಖಗಳೊಂದಿಗೆ ಜನರೊಂದಿಗೆ ಅಭಿಸಂಬೋಧನೆ ಮಾಡುವ ರೀತಿ, ಇದೇ ಅವರನ್ನು ಇಷ್ಟೊಂದು ದೊಡ್ಡ ಉತ್ತುಂಗಕ್ಕೆ ಏರಿಸಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. വളരെ നല്ല പെരുമാറ്റത്തോടുകൂടെ പെരുമാറി ജനങ്ങൾ ആകർഷണീയമായ നിലയ്ക്ക് പ്രസന്നമായ മുഖങ്ങളിൽ കൂടി അവർ കച്ചവടം നടത്തുകയും ഇടപെടുകയും ചെയ്തതിൻ്റെ പേരിലാണ് ഇത്തരം വലിയ നിലവാരത്തിലേക്ക് എത്തിയത്. ഈ ഒരു കല്യാണ ഹാൾ ഇവിടെ ഉണ്ടാക്കിയപ്പോൾ ഇത് കേവലം ഒരു സമ്പാദിക്കാൻ മാത്രമാകാതെ വിട്ലഭാഗത്ത് ചുറ്റുഭാഗത്ത് അധികമുള്ളത് പാവങ്ങളാണ്. പാവങ്ങളായ ജനങ്ങളുടെ കണ്ണീരൊപ്പാൻ അവർക്ക് ഗുണം കിട്ടുന്ന രീതിയിൽ അവർക്കൊക്കെ ഈ ഹാളുകൾ ഉപകരിക്കണം.
ನಮ್ಮ ಇಬ್ರಾಹಿಂ ಅವರ ಈ ಒಂದು ಸೇವೆ ಬಹಳ ಉತ್ತಮವಾದ ಒಂದು ಕೊಡುಗೆಯನ್ನು ಕೊಟ್ಟಿದೆ ಎಂದು ನಾನು ಭಾವಿಸ್ತಾ ಇದ್ದೇನೆ. ಅವರು ಹೇಳಿದರು, 91ರಲ್ಲಿ ಗಲ್ಫಿಗೆ ಹೋಗಿದ್ರು. ಸತತವಾದ 33 ವರ್ಷಗಳ ಕಾಲ ವಿದೇಶದಲ್ಲಿ ದುಡಿದು, ಇಮಾರಾತ್ನಲ್ಲಿ ದುಡಿದು ನಿರಂತರವಾದ ಪ್ರಯತ್ನಗಳ ಮೂಲಕ ಮೇಲೆ ಬಂದವರು. ಸಾಮಾನ್ಯವಾದ ಒಂದು ಕೆಲಸಕ್ಕೆ ಹೋಗಿ
ಅಲ್ಲಿಂದ ಉದ್ಯಮವನ್ನು ಸ್ಥಾಪನೆ ಮಾಡಿ ಸ್ವಂತ ಉದ್ದಿಮೆಯನ್ನು ಬೆಳೆಸಿ UAEಯ ಔದ್ಯಮಿಕ ಜಗತ್ತಿನ ಅತ್ಯಂತ ದೊಡ್ಡ ಒಬ್ಬ ಸರದಾರರಾಗಿ ಇವತ್ತು ಇಬ್ರಾಹಿಂ ಅವರು ಗುರುತಿಸಲ್ಪಡ್ತಾ ಇದ್ದಾರೆ. ಬಹಳ ಸಂತೋಷದ ವಿಚಾರ. ನಾವು ಮೊದಮೊದಲು UAEಗೆ ಹೋಗಿದ್ದಾಗ ಇಬ್ರಾಹಿಂ ಅವರು ಕೇವಲ ಒಬ್ಬ ಎಂಪ್ಲಾಯಿ ಆಗಿದ್ದರು. ನಮ್ಮ ಕಣ್ಣ ಮುಂದೆ ಇಬ್ರಾಹಿಂ ಅವರು ಬೆಳೆದರು. ಈಗ ಅವರು ಅತ್ಯಂತ ದೊಡ್ಡ ಒಂದು ಬ್ರೈಟ್ ಬಿಸ್ನೆಸ್ ಶೃಂಖಲೆಯ ಮುಖ್ಯಸ್ಥರಾಗಿ UAEಯ ಬಿಸ್ನೆಸ್ ಸಾಮ್ರಾಜ್ಯದ ಒಂದು ಕೊಂಡಿಯಾಗಿ ಬೆಳೆದಿದ್ದಾರೆ. ಅವರಿಗೆ ಪರಂಪರೆಯಾಗಿ ಸಿಕ್ಕಿದ್ದಲ್ಲ ಅದು, ಸ್ವಯಂ ಪರಿಶ್ರಮದಿಂದ ಅವರು ಈ ಒಂದು ಮಟ್ಟಕ್ಕೆ ತಲುಪಿದ್ದು. ಕೇವಲ ಇಬ್ರಾಹಿಂ ಅವರ ಕುಟುಂಬಕ್ಕೆ ಮಾತ್ರ ಅಲ್ಲ, ನಮಗೆಲ್ಲರಿಗೂ ಸಂತೋಷ. ಯಾಕೆಂದ್ರೆ ಅವರಿಗೆ ಸಿಕ್ಕಿದಂತಹ ಅನುಗ್ರಹಗಳಿಂದ ಇಬ್ರಾಹಿಂ ಅವರ ಮನೆಯವರನ್ನು ಮಾತ್ರ ಅಲ್ಲ, ಫ್ಯಾಮಿಲಿಯನ್ನು ಮಾತ್ರ ಅಲ್ಲ, ಇಡೀ ಸಮಾಜವನ್ನು ಅವರು ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಸಪೋರ್ಟ್ ಮಾಡುವ, ಬೆಂಬಲಿಸುವ, ನೆರವಾಗುವ ಕೆಲಸವನ್ನು ಅಳವಡಿಸಿಕೊಂಡಿದ್ದಾರೆ. ಬ್ರೈಟ್ ಇಬ್ರಾಹಿಂ ಅವರು ಬೆಳೆದು ಬಂದು ಇವತ್ತು ನಮ್ಮ ಊರನ್ನು ಬೆಳಗಿಸಿದ್ದಾರೆ, ವಿಟ್ಲವನ್ನು ಬೆಳಗಿಸಿದ್ದಾರೆ. ನಮ್ಮೆಲ್ಲ ಮನಸ್ಸಲ್ಲಿ ಅವರು ಅಜರಾಮರವಾಗಿ ಉಳಿದಿದ್ದಾರೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರ ಔದ್ಯಮಿಕ ಸಾಮ್ರಾಜ್ಯವನ್ನು ಇನ್ನಷ್ಟು ವಿಸ್ತಾರಗೊಳಿಸಿ ಈ ಸಮಾಜವನ್ನು, ಸಮುದಾಯವನ್ನು, ಎಲ್ಲ ಜನರನ್ನು ಕೂಡ ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನೂ ಕೂಡ ಪ್ರೀತಿಸುವ ಆ ಒಬ್ಬ ವ್ಯಕ್ತಿತ್ವದ ಒಂದು ಉದಾಹರಣೆಯಾಗಿ ಸನ್ಮಾನ್ಯ ಫಾದರ್ ಇಲ್ಲಿಗೆ ಬಂದಿದ್ದಾರೆ, ಮುಸ್ಲಿಮೇತರ ಸಹೋದರರು ಕೂಡ ಬಂದಿದ್ದಾರೆ. ಆ ಒಂದು ಉತ್ತಮವಾದ ಬಾಂಧವ್ಯದ ಕೊಂಡಿಯಾಗಿ ಇಬ್ರಾಹಿಂ ಬ್ರೈಟ್ ಅವರು ಬೆಳಗಲಿ.
ಬಹುಶಃ ಇವತ್ತು ವಿಟ್ಲ ಮತ್ತು ಆಸುಪಾಸಿನ ನಮ್ಮ ಎಲ್ಲ ಜನರು ಕೂಡ ಯಾವುದೇ ಮದುವೆ ಸಮಾರಂಭಗಳಿಗೆ ಅಥವಾ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇರೆ ಬೇರೆ ಕಡೆಗೆ ಹೋಗಬೇಕಾದಂಥ ಅನಿವಾರ್ಯತೆ ಇದ್ದಂಥ ಸಂದರ್ಭದಲ್ಲಿ ವಿಟ್ಲದಲ್ಲಿ ಒಂದು ಸಭಾಂಗಣವನ್ನು ಇವತ್ತು ಸ್ಥಾಪನೆ ಮಾಡುವುದರ ಮುಖಾಂತರ, ಪ್ರಾರಂಭ ಮಾಡಿಸುವ ಮುಖಾಂತರ ನಮ್ಮ ಭಾಗದ ಎಲ್ಲ ಸಾಮಾನ್ಯ ಜನರ ಕಷ್ಟವನ್ನು ನಿವಾರಣೆ ಮಾಡುವಂಥ ಕೆಲಸವನ್ನು ಸ್ಟೈಲ್ ಪಾರ್ಕ್ ಹಾಜಿಯವರು ಮತ್ತು ನಮ್ಮ ಬ್ರೈಟ್ ಇಬ್ರಾಹಿಂ ಹಾಜಿಯವರು ಮಾಡಿದ್ದಾರೆ ಎಂಬುದು ಬಹಳ ಸಂತೋಷಕರವಾದಂಥ ವಿಚಾರ. ನಮ್ಮ ಈ ಸಮಾರಂಭದಲ್ಲಿ ಮಾತಾಡಿದಂಥ ಬಂಬ್ರಾಣ ಉಸ್ತಾದರವರು, ಜೈನಿ ಉಸ್ತಾದರು ಪ್ರಸ್ತಾಪ ಮಾಡಿದರು, ಒಂದು ಕಾಲದಲ್ಲಿ ಯಾವುದೇ ದೊಡ್ಡ ವ್ಯವಹಾರಗಳಿಲ್ಲದಂಥ ಇಬ್ಬರು ನಮ್ಮ ಸ್ನೇಹಿತರುಗಳು ಇವತ್ತು ಸಣ್ಣ ಸಣ್ಣ ವ್ಯಾಪಾರ ವ್ಯವಹಾರ ಮಾಡುವಂಥ ವ್ಯಕ್ತಿಗಳು ಇವತ್ತು ಅವರ ಸ್ವತಃ ಪರಿಶ್ರಮದಿಂದ, ಅವರದ್ದು ಹೋರಾಟ ಮನೋಭಾವನೆಯಿಂದ, ಇಚ್ಛಾಶಕ್ತಿಯಿಂದ ಇವತ್ತು ಸ್ಟೈಲ್ ಪಾರ್ಕ್ ಹಾಜಿಯವರು ವಿಟ್ಲ ಮಾತ್ರ ಅಲ್ಲ, ವಿಟ್ಲದ ಆಸುಪಾಸಿನ ಎಲ್ಲ ಗ್ರಾಮಗಳ ಪ್ರತಿಯೊಂದು ಮನೆಯಲ್ಲಿ ಇವತ್ತು ಮನೆ ಮಾತಾಗಿದ್ದಾರೆ ಎಂಬುದನ್ನು ಕೂಡ ಅರ್ಥ ಮಾಡಿಕೊಳ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಸ್ಟೈಲ್ ಪಾರ್ಕ್ ಹಾಜಿಯವರು ಅವರ ಜವಳಿ ಅಂಗಡಿಗೆ ಬಂದಂತ ಪ್ರತಿಯೊಬ್ಬ ಗ್ರಾಹಕರನ್ನು ಅವರನ್ನು ಸ್ವಾಗತ ಮಾಡುವಂತ ಕ್ರಮ, ಅವರು ಮಾತಾಡುವಂತ ಶೈಲಿ ಎಲ್ಲರನ್ನು ಕೂಡ ತನ್ನತ್ತ ಸೆಳೆಯುವಂತ ವಿಶೇಷವಾದಂಥ ಗುಣ ಇವತ್ತು ಸ್ಟೈಲ್ ಪಾರ್ಕ್ ಹಾಜಿ ಇದೆ ಎಂಬುದನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದೆ. ಅದೇ ರೀತಿ ಅವರ ಭಾವ ಬ್ರೈಟ್ ಇಬ್ರಾಹಿಂ ಹಾಜಿ ಅವರು ಬ್ರೈಟ್ ಇಬ್ರಾಹಿಂ ಹಾಜಿ ಅವರು ಕೂಡ ಒಬ್ಬ ಸಜ್ಜನ ಸ್ವಭಾವದ, ಅವರ ಸಜ್ಜನಿಕೆಯಿಂದ ಎಲ್ಲರನ್ನು ಕೂಡ ಅವರ ಮನಸ್ಸನ್ನು ಗೆಲ್ಲುವಂತ ಒಬ್ಬ ವ್ಯಕ್ತಿ ಇವತ್ತು ಬ್ರೈಟ್ ಇಬ್ರಾಹಿಂ ಹಾಜಿ ಅವರು ಎಂಬುದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ. ಎಲ್ಲರನ್ನು ಕೂಡ ಸೇರಿಸುವುದರ ಮುಖಾಂತರ ಈ ಮುಂದಿನ ಸಭಾಂಗಣ ಒಂದು ರೀತಿಯ ಸೌಹಾರ್ದತೆ ಪ್ರತೀಕವಾಗಿ ಎಲ್ಲ ಸಮುದಾಯದ ಎಲ್ಲ ಸಮಾಜದ ಜನರು ಇವತ್ತು ಪ್ರೀತಿಸುವಂತಹ, ಸೌಹಾರ್ದತೆ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಆಗಿ, ಒಂದು ಆಡಿಟೋರಿಯಂ ಆಗಿ ಇದು ಮೂಡಿ ಬರಲೆಂಬ ಹಾರೈಕೆಯನ್ನು ಮಾಡುತ್ತಾ ನನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಇಬ್ಬರು ನನ್ನ ಸ್ನೇಹಿತರಿಗೆ ನನ್ನ ಮನಸ್ಸಿನ ಅಂತರಾಳದ ವಂದನೆ ಸಲ್ಲಿಸುವ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ Bright Auditorium ഇതിൻ്റെ നമ്മുടെ ബ്രൈറ്റ് ഇബ്രാഹിം ഹാജിയും അതുപോലെ സ്റ്റൈൽ പാർക്ക് ഹാജിയാർ അവർകൾക്കും ഇതിൻ്റെ പിന്നിൽ പ്രവർത്തിച്ച മുഴുവൻ ആളുകൾക്കും എല്ലാ നിലക്കുള്ള ആശംസകളും നേരുകയാണ്. അതോടൊപ്പം ബ്രൈറ്റ് ഇബ്രാഹിം ഹാജി നാട്ടിലും വിദേശത്തുമെല്ലാം വിവിധ സംഘടനകളിൽ നേതൃത്വം കൊടുത്ത് പ്രവർത്തിക്കുന്നതോടൊപ്പം നമ്മുടെ വിട്ല പരിസരത്ത് ബഹുമാനപ്പെട്ട ബ്രൈറ്റ് ഹാജിയാർ ഏറ്റവും കൂടുതൽ ബഹുമാനിച്ചിരുന്ന ആത്മീയ നേതാവായ ബഹുമാനപ്പെട്ട സയ്യിദന താജുൽ ഉലമ തങ്ങളവറുകൾ, ആ സയ്യിദന താജുൽ ഉലമ തങ്ങളവറുകളുടെ പേരിൽ ഒരു ആംബുലൻസ് നമ്മുടെ വിട്ലത്ത് ഉണ്ടാക്കിയ സമയത്ത് ഇതിൻ്റെ പരിസരത്തുള്ള അതുമായി ബന്ധപ്പെട്ട മുഴുവൻ ആളുകളുടെയും ഏക അഭിപ്രായമായിരുന്നു ആ ആംബുലൻസ് സമിതിയുടെ ചെയർമാനായി ബ്രൈറ്റ് ഇബ്രാഹിം ഹാജി വരണം എന്നുള്ളത്. കാരണം പല സ്ഥലത്തും പലരും ആംബുലൻസ് തുടങ്ങാറുണ്ട്, ഒരു 3 മാസമോ 6 മാസമോ നടക്കും, പിന്നത് മൂലയിലാവും. അങ്ങനെ ആകാതിരിക്കണം. അതിന് നല്ലൊരു നേതൃത്വമായി ബ്രൈറ്റ് ഇബ്രാഹിം ഹാജിയുടെ ചെയർമാൻ സ്ഥാനമുണ്ടെങ്കിൽ അതിന് മുന്നോട്ട് കൊണ്ടുപോകാൻ കഴിയുമെന്ന് എല്ലാവരും ഒറ്റക്കെട്ടായി ഒരാൾക്ക് പോലും അഭിപ്രായ വ്യത്യാസമില്ലാതെ പറഞ്ഞപ്പോൾ അന്ന് ബ്രൈറ്റ് ഇബ്രാഹിം ഹാജി ആ സ്ഥാനം ഏറ്റെടുത്തു. 3 വർഷം കഴിഞ്ഞു, ഒരു പ്രശ്നവുമില്ലാതെ അൽഹംദുലില്ലാ അത് ഇന്നും വളരെ ഭംഗിയായി നടന്നുകൊണ്ടിരിക്കുന്നു. ഇനിയും വർഷങ്ങളോളം അത് ഭംഗിയായി നടത്താനുള്ള എല്ലാ സംവിധാനങ്ങളും ആ ബ്രൈറ്റ് ഇബ്രാഹിം ഹാജിയുടെ നേതൃത്വത്തിൽ മറ്റെല്ലാവരും കൂടി ചേർന്ന് ഉണ്ടാക്കി വെച്ചിട്ടുണ്ട്.
ಬಹುಶಃ ವಿಟ್ಲಕ್ಕೆ ಅಗತ್ಯ ಇರುವಂಥ ಒಂದು ಹಾಲ್ Bright Auditorium ಇದನ್ನು ಇಲ್ಲಿ ನಿರ್ಮಿಸಿದ್ದಕ್ಕಾಗಿ ನಾನು ಇಬ್ಬರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಬಹಳ ಅವಶ್ಯಕತೆ ಇತ್ತು ವಿಟ್ಲಕ್ಕೆ. ಬಹುಶಃ ಈ ಪರಿಸರದ ಎಲ್ಲೂ ಕೂಡ ಇಂಥ ಒಂದು ಮದುವೆ ಹಾಲು ಇಲ್ಲ, ಅದಕ್ಕಾಗಿ ಅದನ್ನು ಅವರು ಇಲ್ಲಿ ನೀಡಿದ್ದಾರೆ. ಅದೇ ರೀತಿ ಈ ಒಂದು ಹಾಲ್, ಮದುವೆ ಹಾಲು, ನಮ್ಮ ಜಮಿಯತುಲ್ ಫಲಾದ ರಶೀದ್ ವಿಟ್ಲ ಇದ್ದಾರೆ. ಮದುವೆ ಕಾರ್ಯಕ್ರಮ ನೀಡುವುದರೊಂದಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮ, ಅದರಲ್ಲೂ ಒಂದು ಈ ಸಲ SSLC ಕಾರ್ಯಕ್ರಮ ಮಾಡುವುದಿದ್ದರೆ ಈ ಹಾಲಲ್ಲಿ ಮಾಡಲಿಕ್ಕೆ ಅವರು ಒಂದು ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಇಬ್ಬರು ಮಾಲಕರ ಹತ್ರ ಕೂಡ ನಾನು ವಿನಂತಿಸುತ್ತಾ ನಿಮಗೆ ಎಲ್ರಿಗೂ ಇನ್ನೊಮ್ಮೆ ಶುಭವನ್ನು ಕೋರ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್.